ಸಾವಿರಾರು ಜನ ನೋಡ್ತಾರೆ. ಈಗ ನೋಡಿ, ಈ ಚಿತ್ರ ನೋಡಿ, ಇದರಲ್ಲಿ ಸುಪ್ರೀಂ ಸೋಲ್ ಚಿತ್ರ ಇದೆ, ಗೊತ್ತಾಯ್ತಾ? ಸುಪ್ರೀಂ ಸೋಲ್ ಅಂದ್ರೆ ಪರಮಾತ್ಮ ಅಂತ ಹೇಳ್ತೀವಿ. ಗೊತ್ತಿದೆಯಾ ಪರಮಾತ್ಮನ ಬಗ್ಗೆ? ಗೊತ್ತಿಲ್ಲ. ಯಾವ ವಿಷಯ ಗೊತ್ತಿಲ್ವೋ ಅದು ಹೇಳಕ್ಕೆ ನಾವು ಬಂದಿದ್ದೀವಿ. ಈಗ ಮೆಡಿಟೇಷನ್ ಮಾಡಿದಾಗ ಈ ರೀತಿ ನಿಮ್ಗೆ ಸುಪ್ರೀಂ ಸೋಲ್ ಇಂದ ಪವರ್ ಬರ್ತಾ ಇದೆ. ಯಾವ ಪವರ್ ಬರುತ್ತೆ? ನಿಮ್ಗೆ ಯಾವ್ದು ಬೇಕು? ಪೀಸ್ ಆಫ್ ಮೈಂಡ್ ಬೇಕಲ್ವಾ? ಪ್ರತಿಯೊಬ್ಬರಿಗೂ ಬೇಕಲ್ವಾ? ಸೊ ಅದು ಬರುತ್ತೆ. ಕಾನ್ಸಂಟ್ರೇಷನ್ ಪವರ್ ಬರುತ್ತೆ, ಮೆಮೊರಿ ಪವರ್ ಬರುತ್ತೆ, ಒಳ್ಳೆ ಕ್ಯಾರೆಕ್ಟರ್ ಬರುತ್ತೆ, ಒಳ್ಳೆ ಡಿಸಿಪ್ಲಿನ್ ಬರುತ್ತೆ, ಒಳ್ಳೆ ವ್ಯಾಲ್ಯೂಸ್ ನಿಮ್ಮಲ್ಲಿ ಬರುತ್ತೆ. ಗೊತ್ತಾಯ್ತಾ? ಅದನ್ನ ಡೆವಲಪ್ ಮಾಡ್ಕೊಳಕ್ಕೆ ಈ ಒಂದು ಬುಕ್ಲೆಟ್ ನಿಮ್ಗೆಲ್ಲರಿಗೂ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯದಿಂದ ಕೊಟ್ಟಿರ್ತೀವಿ. ಇದನ್ನ ನೀವು ಜೋಪಾನವಾಗಿ ಇಟ್ಕೋಬೇಕು. ಎಲ್ಲಿ ಇಟ್ಕೋಬೇಕು ಗೊತ್ತಾ? ನಿಮ್ಮ ಮನೆಯಲ್ಲಿ ದೇವ್ರ ರೂಮ್ ಅಲ್ಲಿ ಇಟ್ಕೋಬೇಕು. ಯಾರ್ಯಾರ ಮನೆಯಲ್ಲಿ ದೇವ್ರ ರೂಮ್ ಇದೆ ಎಲ್ಲರೂ ಅವ್ರವ್ರ ಮನೆಯಲ್ಲಿ ಜೋಪಾನವಾಗಿ ಇಟ್ಕೊಳ್ಳಿ. ಬೆಳಗ್ಗೆ ಸ್ಕೂಲ್ಗೆ ಬರಕ್ ಮುಂಚೆ ಅಥವಾ ಫಸ್ಟ್ ಎದ್ದಾಗ ಸ್ವಲ್ಪ ಹೊತ್ತು ಹೋಗಿ ಒಂದು ಪೇಜ್ ಓದಿ ಮೆಡಿಟೇಷನ್ ಮಾಡಿ. ಆಮೇಲೆ ನಾಳೆ ಇನ್ನೊಂದು ಪೇಜ್ ಓದಿ ಮೆಡಿಟೇಷನ್ ಮಾಡಿ, ನಾಳೆ ಇನ್ನೊಂದು ಪೇಜ್ ಓದಿ ಮೆಡಿಟೇಷನ್ ಮಾಡಿ. ಇದರಲ್ಲಿರೋ ವಿಷಯಗಳನ್ನೆಲ್ಲ ನೀವು ಚೆನ್ನಾಗಿ ಮನಸ್ಸಿನಲ್ಲಿ ಏನ್ ಮಾಡ್ಕೊಬೇಕು? ಮನದಟ್ಟು ಮಾಡ್ಕೊಬೇಕು. ಮನದಟ್ಟು ಮಾಡ್ಕೊಂಡು ನಿಮ್ಗೆ ಏನಾದ್ರೂ ವಿಷಯಗಳು ಅರ್ಥ ಆಗಿಲ್ಲ ಅಂದ್ರೆ ಇದೇ ರೋಡಲ್ಲಿ, ಅಂತರ್ಗಂಗೆ ರೋಡಲ್ಲಿ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯ ಇದೆ. ನೀವು ಬರ್ಬೇಕಾದ್ರೆ ರೈಟ್ ಸೈಡ್ ನಲ್ಲಿದೆ. ಈ ಕಡೆಯಿಂದ ಬರ್ಬೇಕಾದ್ರೆ, ಕೋಲಾರ ಕಡೆಯಿಂದ ಬರ್ಬೇಕಾದ್ರೆ ಲೆಫ್ಟ್ ಸೈಡ್ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ತಿರದಲ್ಲಿದೆ. ಸುಮ್ಮನ ನರ್ಸಿಂಗ್ ಹೋಮ್ ಪಕ್ಕದಲ್ಲಿದೆ, ಎಲ್ I C opposite ಅಲ್ಲಿ. ಯಾರ್ಯಾರು ನೋಡಿದೀರಾ? ಎಲ್ಲರೂ ನೋಡಿದೀರಾ. ಓಕೆ, ಓಕೆನಾ? ಅಲ್ಲಿ ನಿಮಗೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಮ್ಯೂಸಿಯಂ ಇದೆ. ಮ್ಯೂಸಿಯಂ ನಲ್ಲಿ ಎಲ್ಲ ವಿಷಯಗಳನ್ನ ತೋರಿಸ್ತೀವಿ, ಎಲ್ಲ ಹೇಳ್ಕೊಡ್ತೀವಿ. ಅಲ್ಲಿ ಅಲ್ಲಿಂದ ತೆಗೀರಿ, ಝೂಮ್ ಮಾಡ್ಕೊಳ್ಳಿ. ಸೊ ಈಗ ನೋಡಿ, ಮೆಡಿಟೇಷನ್ ಅಂದ್ರೆ ಏನು? ಮೆಡಿಟೇಷನ್ ಅಂದ್ರೆ very simple, concentration your mind. ಅಂದ್ರೆ ನಿಮ್ಮ ಮನಸ್ಸನ್ನ ಒಂದು ಕಡೆ ಏಕಾಗ್ರಗೊಳಿಸೋದು. ಯಾವ ತರ ಏಕಾಗ್ರಗೊಳಿಸೋದು? ಯಾವ ತರ ಏಕಾಗ್ರಗೊಳಿಸೋದು? ಹೆಂಗೆ ಏಕಾಗ್ರಗೊಳಿಸ್ಬೇಕಾದ್ರೆ ಒಂದ್ ಮೆಥಡ್ ಇದೆ. ನಿಮ್ಮನ್ನ ನೀವು ಏನಂತ ತಿಳ್ಕೊಬೇಕು? ಇದರಲ್ಲಿ ಒಂದು ಚಿತ್ರ ಇದೆ, ಇಲ್ಲಿ ತೆಗೀರಿ, ಈ ಚಿತ್ರ ತೆಗೀರಿ ನೋಡಿ ಈ ಚಿತ್ರ. ಈಗ ನಿಮ್ಗೆ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ, ನೀವು ಯಾರು? ನೀವು ಯಾರು ಅಂದ್ರೆ ಆ, ಮನುಷ್ಯ ಅಂದ್ರೆ ಬರೀ ಈ ಒಂದು ಮೂಳೆ ಮಾಂಸಗಳಿಂದ ಕೂಡಿರುವಂತ ಸ್ಕೆಲಿಟನ್ ಹೇಳ್ತಾರ? ಇಲ್ಲ, ಇದ್ರ ಒಳಗಡೆ ಒಂದು ಪವರ್ ಇದೆ. ಇದೆಯಾ ಇಲ್ವಾ ಪವರ್? ಆ ಪವರ್ ಅನ್ನೇ ಸೋಲ್ ಅಂತ. ಸೋಲ್ ಇಲ್ಲಿಂದ ಮೂರು ಇಂಚ್ ಒಳಗಡೆ ಏನಿರುತ್ತೆ? ಸೋಲ್. ಸೋಲ್ ಅಂದ್ರೇನು? ಮನಸ್ಸು, ಬುದ್ಧಿ, ಸಂಸ್ಕಾರ. ಹೇಳಿ.
ಇಲ್ಲಿ ನೀವು ಕ್ಲಾಸ್ ರೂಮ್ ಅಲ್ಲಿ ಇರ್ಬೇಕಾದ್ರೆ ಮನ್ಸಿಟ್ಟು ಕೇಳ್ಬೇಕು, ಲಿಸನಿಂಗ್ ಪವರ್ ಇನ್ಕ್ರೀಸ್ ಆಗುತ್ತೆ ಮನ್ಸಿಟ್ಟು ಕೇಳಿದ್ರೆ. ಬುದ್ಧಿ ಚೆನ್ನಾಗಿದ್ರೆ ನಿಮ್ಗೆ ಹೇಳಿರುವಂತ ವಿಚಾರಗಳೆಲ್ಲ, ಏನೇನ್ ಪಾಠಗಳನ್ನ ಪ್ರವಚನಗಳನ್ನ ನಿಮ್ಗೆ ಹೇಳ್ಕೊಡ್ತಾರೆ ಅದೆಲ್ಲ ಚೆನ್ನಾಗಿ ಸ್ಟೋರೇಜ್ ಆಗುತ್ತೆ. ಗೊತ್ತಾಯ್ತಾ? ಸಂಸ್ಕಾರ, ಸಂಸ್ಕಾರ ಅಂದ್ರೆ ಮೆಮೊರಿ. ಈಗ ನೀವು ಓದ್ತೀರಾ, ಬರೀತೀರಾ, ಎಕ್ಸಾಮ್ ಪ್ರಿಪೇರ್ ಆಗ್ತೀರಾ, ಎಕ್ಸಾಮ್ ದಿವಸ ಜ್ಞಾಪಕ ಬಂದಿಲ್ಲ ಅಂದ್ರೆ ಏನು ಓದಿದ್ರು ಪ್ರಯೋಜನ ಇದೆಯಾ? ಸೊ ಅದಕ್ಕೆ ಏನ್ ಮಾಡ್ಬೇಕು? ಕಷ್ಟಪಟ್ಟು ಓದಿದ್ದನ್ನ, ಬರ್ದಿದ್ದನ್ನ, ಇಲ್ಲಿ ಕೇಳಿದ್ದನ್ನ ಏನ್ ಮಾಡ್ಕೊಬೇಕು? ಮೆಮೊರಿ. ಮೆಮೊರಿ ಇಟ್ಕೊಬೇಕಾದ್ರೆ ಏನ್ ಮಾಡ್ಬೇಕು? ಪದೇ ಪದೇ ಓದ್ಬೇಕು, ಪದೇ ಪದೇ ಜ್ಞಾಪಿಸ್ಕೋಬೇಕು. ಇದೆಲ್ಲ ಎಲ್ಲಿದೆ ಗೊತ್ತಿದ್ಯಾ? ಬ್ರೈನ್ ಒಳಗಡೆ ಇರುತ್ತೆ. ಎಲ್ಲಿರುತ್ತೆ? ಇಲ್ಲಿ ಚುಕ್ಕೆ ಇಟ್ಕೊಂತೀವಲ್ಲ, ಯಾಕೆ ಇಲ್ಲಿ ಚುಕ್ಕೆ ಇಟ್ಕೊಳ್ಳೋದು? ಇಲ್ಲಿ ಆತ್ಮ ಇದೆ. ಇಲ್ಲೇನಿದೆ? ಆತ್ಮ ಇದೆ. ಇಲ್ಲಿಂದ ಎಷ್ಟು ಒಳಗಡೆ ಇದೆ? ತ್ರೀ ಇಂಚಸ್ ಒಳಗಡೆ ಇದೆ. ಬ್ರೈನ್ ಇದೆಯಲ್ಲ, ಬ್ರೈನ್ ನಲ್ಲಿ ಹೈಪೋಥಲಾಮಸ್ ಅಂತಕ್ಕಂಥ ಒಂದು ಪಾರ್ಟ್ ಇದೆ, ಅದರ ಒಳಗಡೆ ಆತ್ಮ ಇದೆ. ಗೊತ್ತಾಯ್ತಾ? ನಿಮ್ಮ ಕಣ್ಣುಗಳಿಂದ ನೋಡ್ತಾ ಇರೋದು ಆತ್ಮ, ನಿಮ್ಮ ಕಿವಿಗಳಿಂದ ಕೇಳ್ತಾ ಇರೋದು ಆತ್ಮ, ನಿಮ್ ಮೂಗಿಂದ ಉಸಿರಾಡ್ತಾ ಇರೋದು ಆತ್ಮ, ನಿಮ್ ಬಾಯಿಂದ ಮಾತಾಡ್ತಾ ಇರೋದು ಆತ್ಮ, ನಿಮ್ ಕೈ ಕಾಲುಗಳಿಂದ ಎಲ್ಲ ಕೆಲಸ ಮಾಡ್ತಾ ಇರೋದು ಯಾವುದು? ಗೊತ್ತಾಯ್ತಾ? ನೀವೆಲ್ಲ ಆತ್ಮನ ಶರೀರ? ಯಾರು ಆತ್ಮ ಅಂತ ಹೇಳ್ತೀರಾ ಅವ್ರು ಕೇಳ್ತೀರಾ? ಹೇಳಿ ಹೇಳಿ, ಪರವಾಗಿಲ್ಲ, ಹೇಳ್ತಿ ಪರವಾಗಿಲ್ಲ. ಓಕೆ, ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಇಲ್ಲೊಂದು ಕಾರ್ ಇದೆ ಅಂತ ಇಟ್ಕೊಳ್ಳೋಣ. ಇಲ್ಲೊಂದು ಕಾರ್ ತೋರಿಸ್ತಿಲ್ಲ, ಕಂಪ್ಯೂಟರ್ ತೋರಿಸ್ತಿದ್ದಾರೆ. ಕಂಪ್ಯೂಟರ್ ಇದೆ ಅಂತ ಇಟ್ಕೊಳ್ಳೋಣ. ಕಂಪ್ಯೂಟರ್ ಅನ್ನು ಆಪರೇಟ್ ಮಾಡೋರು ಯಾರು? Computer operator. Operator ಇಲ್ಲ ಅಂದ್ರೆ ಕಂಪ್ಯೂಟರ್ ಕೆಲಸ ಮಾಡುತ್ತಾ? ಹಂಗೆ ನಮ್ಮ ಶರೀರ ಒಂದು ಕಂಪ್ಯೂಟರು, ನಮ್ಮ ಬ್ರೈನ್ ಒಂದು ಮದರ್ ಬೋರ್ಡು, ಇದನ್ನ ಆಪರೇಟ್ ಮಾಡ್ತಾ ಇರೋದು ಒಳಗಡೆ ಇರೋ ಡ್ರೈವರ್, ಅಂದ್ರೆ ಕಂಪ್ಯೂಟರ್ ಆಪರೇಟರ್. ಕಾರ್ಗೆ ಹೆಂಗೆ ಡ್ರೈವರ್ ಇರ್ತಾರೋ ಅದೇ ತರ ನಮ್ಮ ಶರೀರಕ್ಕೆ ಒಳಗಡೆ ಡ್ರೈವರ್ ಯಾರೋ? ಸೋಲ್. ಅರ್ಥ ಆಯ್ತಾ? ಸೋಲ್ ಇಲ್ಲ ಅಂದ್ರೆ ನೀವು ಕ್ಲಾಸ್ ರೂಮ್ ಬರಕ್ಕಾಗಲ್ಲ, ಸೋಲ್ ಇಲ್ಲ ಅಂದ್ರೆ ಓದಕ್ಕಾಗಲ್ಲ, ಸೋಲ್ ಇಲ್ಲ ಅಂದ್ರೆ ಪಾಠ ಮಾಡಕ್ಕಾಗಲ್ಲ, ಸೋಲ್ ಇಲ್ಲ ಅಂದ್ರೆ ಏನು ನಡೆಯಲ್ಲ. ಅರ್ಥ ಆಯ್ತಾ? ಈಗ ನೀವು ಸೋಲೋ ಬಾಡಿನೋ? ಸೋಲ್, ಎಸ್ ಕರೆಕ್ಟ್. ನೀವೆಲ್ಲ ಸೋಲ್. ಸೋಲ್ ಅಂದ್ರೆ ಆತ್ಮ. ಈ ಶರೀರ ಅನ್ನೋದು ಒಂದು ಕಾರ್ ಇದ್ದಂಗೆ, ಆತ್ಮ ಅನ್ನೋದು ಒಂದು ಡ್ರೈವರ್. ಅರ್ಥ ಆಯ್ತಾ? ಈ ಸೋಲ್ಸ್ ನಲ್ಲಿ ಏನಾಗ್ಬಿಟ್ಟಿದೆಪ್ಪ ಅಂದ್ರೆ ಪವರ್ ಕಮ್ಮಿ ಆಗ್ಬಿಟ್ಟಿದೆ. ಪವರ್ ಏನಾಗ್ಬಿಟ್ಟಿದೆ? ಕಮ್ಮಿ ಆಗ್ಬಿಟ್ಟಿದೆ. ಆ ಕಮ್ಮಿ ಪವರ್ ಇರೋರು ಚೆನ್ನಾಗಿ ಓದಕ್ಕಾಗಲ್ಲ. ಎಷ್ಟೆಲ್ಲ ಹೇಳ್ಕೊಟ್ರು ಕೂಡ ಅವ್ರಿಗೆ ಜ್ಞಾಪಕ ಇರಲ್ಲ, ಬಹಳ ಕಷ್ಟ ಪಡ್ಬೇಕಾಗತ್ತೆ ಓದಕ್ಕೆ. ಯಾರಿಗೆ ಸೋಲ್ ಪವರ್ ಚೆನ್ನಾಗಿರುತ್ತೆ ಅವ್ರು ಓದಕ್ಕೆ ಶಾರ್ಪ್ ಮೈಂಡ್ ಇರುತ್ತೆ, ಬೇಗ ಓದೋದು ತಿಳ್ಕೊಂಡ್ಬಿಡ್ತಾರೆ, ಬೇಗ ಗ್ರಾಸ್ಪಿಂಗ್ ಪವರ್ ಇರುತ್ತೆ, ಅವ್ರು ಓದಿದ್ದು ಬೇಗ ತಲೆಯಲ್ಲಿ ಉಳಿಯುತ್ತೆ. ಸೊ ನಿಮ್ ಸೋಲ್ ಪವರ್ ಇನ್ಕ್ರೀಸ್ ಮಾಡ್ಕೊಬೇಕು ಅಂದ್ರೆ ಡೈಲಿ ಏನ್ ಮಾಡ್ಬೇಕು? ಮೆಡಿಟೇಟ್ ಮಾಡ್ಬೇಕು. ಸೊ ಮೆಡಿಟೇಷನ್ ಅಲ್ಲಿ ಏನ್ ಮಾಡ್ಬೇಕು? ದೇವರನ್ನ ತಿಳ್ಕೊಬೇಕು. ಗೊತ್ತಾಯ್ತಾ? ನೆನ್ಸ್ಕೊಬೇಕು. ಹೆಂಗೆ ನೆನ್ಸ್ಕೊಳ್ಳೋದು? ಇವಾಗ ಇಲ್ಲೇ ಕೂತ್ಕೊಂಡಿದ್ದೀರಾ, ಮಮ್ಮಿ ಡ್ಯಾಡಿ ನೆನ್ಸ್ಕೊಳ್ಳಿ.
ಹೆಂಗೋಯ್ತು ನಿಮ್ಮ ಮನಸ್ಸು ಬುದ್ಧಿ ಎಲ್ಲಿಗೋಯ್ತು? ಮಮ್ಮಿ ಡ್ಯಾಡಿ ಹತ್ರ ಹೋಯ್ತು. ಹೋಯ್ತಾ ಇಲ್ವಾ? ಹೆಂಗೋಯ್ತು? ಎಷ್ಟು ಸಮಯದಲ್ಲಿ ಹೋಯ್ತು? ಫ್ರಾಕ್ಷನ್ ಆಫ್ ಎ ಸೆಕೆಂಡ್ ಹೋಯ್ತಾ ಇಲ್ವಾ? Fraction of a second. ಅದೇ ತರ ನೀವು ದೇವ್ರ ನೆನ್ಸ್ಕೊಳ್ಳಿದಾಗ ಇದೆಲ್ಲ ನೋಡ್ತಾ ಇರ್ಬೇಕು. ಮನೇಲಿ ದೇವ್ರ ದೀಪ ಹಚ್ತಾರಲ್ಲ, ದೇವ್ರ ದೀಪ ಯಾಕೆ ಹಚ್ತಾರೆ? ದೇವರು ಬೆಳಕು, ಗಾಡ್ is light. ದೇವರು ಬೆಳಕು ರೂಪದಲ್ಲಿದ್ದಾರೆ. ಆ ಬೆಳಕಿನ ಜೊತೆಯಲ್ಲಿ ಕನೆಕ್ಷನ್ ಜೋಡಿಸೋದನ್ನೇ ಯೋಗ ಅಂತ. ಕನೆಕ್ಷನ್. ಇವಾಗ ಇಲ್ಲಿ ಫ್ಯಾನ್ ಇದೆ, ಇಲ್ಲಿ ಲೈಟ್ಸು ಇದಾವೆ, ಸ್ವಿಚ್ ಇದೆ. ಸ್ವಿಚ್ ಆನ್ ಮಾಡಿದ ತಕ್ಷಣ ಏನು ಓಡುತ್ತೆ? ಲೈಟ್ ಎಲ್ಲ ಬರುತ್ತಾ ಇಲ್ವಾ? ಅದೇ ತರ ನೀವು ನೆನಪು ಮಾಡ್ಕೊಂಡ್ರೆ, ಮೆಡಿಟೇಷನ್ ಮಾಡಿದ್ರೆ ನಿಮ್ಗೆ ಪವರ್ ಬರುತ್ತೆ. ಸೊ ಇವಾಗ ಎಲ್ಲರೂ ಕುತ್ಕೊಳ್ಳೋಣ, ಎಲ್ಲರೂ ಸ್ಟ್ರೈಟ್ ಆಗಿ ಕುತ್ಕೊಳ್ಳಿ. ಈ ರೀತಿ ಚಿನ್ಮುದ್ರೆಯಲ್ಲಿ ಕುತ್ಕೋಬೇಕು, ತೊಡೆ ಮೇಲೆ ಕೈ ಇಟ್ಕೋಬೇಕು, ಸ್ಟ್ರೈಟ್ ಆಗಿರ್ಬೇಕು. Pin drop silence. Pin drop silence ಅಂದ್ರೆ ಗುಂಡು ಪಿನ್ ಬಿದ್ರು ಕೂಡ ಸೈಲೆನ್ಸ್ ಇದೆ, ಕೇಳಿಸ್ಬೇಕು. ಅದಕ್ಕೆ ಹೇಳ್ತಾರೆ ಪಿನ್ ಡ್ರಾಪ್ ಸೈಲೆನ್ಸ್. ಅಬ್ಸರ್ವ್ ಮಾಡಿ ನಿಮ್ಮ ಒಳಗಡೆ ಇರುವಂತ ಆತ್ಮನನ್ನ. ಚೈತನ್ಯ ಶಕ್ತಿ ಆತ್ಮ ಒಳಗಡೆ ಇದೆ, ನೋಡ್ಕೊಳ್ಳಿ, ಗಮನಿಸಿ ನಿಮ್ಮ ಆತ್ಮವನ್ನು. ಅತಿ ಸೂಕ್ಷ್ಮಾತಿ ಸೂಕ್ಷ್ಮ ಜ್ಯೋತಿರ್ಬಿಂದು ಆತ್ಮ ನಾನು. ನಾನು ಶಾಂತ ಸ್ವರೂಪ ಆತ್ಮ. ನಗಬೇಡಿ ಯಾರು, ಸೈಲೆನ್ಸ್ ಪ್ಲೀಸ್. ನಗುದು ಆಮೇಲೆ ಜೋಕ್ ಹೇಳ್ತೀನಿ ಅವಾಗ. ಸೊ ಚಿತ್ರದಲ್ಲಿ ನೋಡಿರ್ತಕ್ಕಂಥ ಒಂದು ಸುಪ್ರೀಂ ಸೋಲನ್ನ ಗಮನಿಸಿ. ಸುಪ್ರೀಂ ಸೋಲ್ ಜೊತೆಯಲ್ಲಿ ಕನೆಕ್ಟ್ ಆಗಿ. ಸುಪ್ರೀಂ ಸೋಲಿಂದ ಪವರ್ಸ್ ಎಲ್ಲ ಬರ್ತಾ ಇದೆ. ನಿಮ್ಮಲ್ಲಿ ಕಾನ್ಸಂಟ್ರೇಷನ್ ಎಷ್ಟಿದೆ ಅಂತ ಇವಾಗ ಗೊತ್ತಾಗುತ್ತೆ. ಯಾರಿಗೆ ಬೇಕೋ ಅವ್ರ ಅಭ್ಯಾಸ ಮಾಡಿ.
ಯಾರ್ಯಾರಿಗೆ ನಗು ಬರುತ್ತೆ ಅವರು ಕೋಟಿಲಿಂಗೇಶ್ವರನ ನೆನೆಸ್ಕೊಳ್ಳಿ, ನಗು ಹೊಂಟೋಗುತ್ತೆ. ನಗು ಬಂದರೆ, ಯಾವ್ದಾರ ಥಾಟ್ ಬಂದರೆ ಕೋಟಿಲಿಂಗೇಶ್ವರನ ನೆನೆಸ್ಕೊಳ್ಳಿ, ಅಲ್ಲಿದ್ದೀವಿ ಅಂತ ಜ್ಞಾನ ಮಾಡಿ. ಇಲ್ಲ ಸೋಮೇಶ್ವರನ ದೇವಸ್ಥಾನ ನೆನೆಸ್ಕೊಳ್ಳಿ.
ಸೊ ಪರಮಾತ್ಮನಿಂದ ಶಕ್ತಿಗಳು ಆತ್ಮಕ್ಕೆ ಬರ್ತಾ ಇದೆ. ನಾನು ಆತ್ಮ ಎಲ್ಲ ಪವರ್ಸ್ ಅನ್ನ ನನ್ನಲ್ಲಿ ನಾನು ತುಂಬಿಸ್ಕೊಳ್ತಾ ಇದ್ದೀನಿ. ನಾನು ಪವರ್ಫುಲ್ ಸೋಲ್ ಆಗ್ತಾ ಇದ್ದೇನೆ. ನಾನು ಶಕ್ತಿಶಾಲಿ ಆತ್ಮ. Connect your mind with Supreme Soul, receiving powers is called meditation. ಚಂಚಲ ಮನಸ್ಸನ್ನ ದೇವ್ರ ಕಡೆ ತಿರುಗಿಸಿ, ಇದೇನೇ ಯೋಗ.
ಸಡನ್ನಾಗಿ ಕ್ಲಾಸ್ ಆಗಲಿಲ್ಲ ಅಂದರೆ ಕೋಟಿಲಿಂಗೇಶ್ವರ ನೆನೆಸ್ಕೊಳ್ಳಿ. ಕೋಟಿಲಿಂಗೇಶ್ವರ ಯಾರ್ಯಾರು ನೋಡಿದ್ದೀರಾ? Very good, very good. ಇನ್ನು ಬಾಕಿಯವ್ರು ನೋಡೇ ಇಲ್ಲ, ಕೋಲಾರದಲ್ಲಿ ಹತ್ತಿರದಲ್ಲಿ ಇದ್ಕೊಂಡು. ಹಾಂ,
ಕೈ ಇಳಿಸಿ. ಓಕೆ, ಓಂ ಶಾಂತಿ.
ಸೋಮೇಶ್ವರನ ದೇವಸ್ಥಾನ, ಸೋಮೇಶ್ವರನ ದೇವಸ್ಥಾನ ಯಾರ್ಯಾರು ನೋಡಿದ್ದೀರಾ?
ಯೂಸ್ಫುಲ್ ಆಯ್ತಾ? ಯೂಸ್ಫುಲ್ ಆಯ್ತಾ ನಮ್ಮ ಲೆಸನ್ನು?
ಕೋಲ್
ಯಾರ್ಯಾರು ಯೂಸ್ಫುಲ್ ಆಯ್ತು? ಓಕೆ, ನೋಡಿ ಎಲ್ರಿಗೂ ಯೂಸ್ ಆಗಿದೆ. Thank you. Feedback ಕೊಡಿ ನಿಮ್ಮ ಪ್ರಿನ್ಸಿಪಾಲ್ ಅವ್ರಿಗೆ ಅಥವಾ ಇಲ್ಲಿ ನಿಮಗೆ ಟೀಚ್ ಮಾಡೋಂಥ ಟೀಚರ್ಗೆ. ಚೆನ್ನಾಗಿತ್ತು ಅಂತ ಹೇಳ್ತೀರಲ್ವಾ? ವಿಸಿಟ್ ಮಾಡ್ತೀರಲ್ವಾ ಮ್ಯೂಸಿಯಂಗೆ ಒಂದ್ಸಲ? ಎಲ್ಲರಿಗೂ welcome. Okay, ಎಲ್ಲರಿಗೂ ಬಾಯ್.
okay, ಇಲ್ಲಿ ನೋಡೋಣ ಈ ವಿಡಿಯೋ ಇದು.
ಆಫ್ ಮಾಡ್ಬಿಡಿ.
ಅಲ್ಲ, ಅದಲ್ಲ, ನಾನು ಇದ್ರ ಸ್ಕೂಲ್ ಹೆಸರು ನೋಡ್ತಾ ಇದ್ದೀನಿ.
ಜೋಕ್ ಅಲ್ಲಿಗೆ ಬಂದಾಗ.